ಸೀತಾ ಆಗಷ್ಟೇ ಹೆಣ್ಣು ಮಗಳಿಗೆ ಜನ್ಮ ನೀಡಿದ್ದಳು. ಹೆಣ್ಣು ಹೆತ್ತಿದ್ದೇ ಘೋರ ಅಪರಾಧ ಎನ್ನುವಂತೆ ವರ್ತಿಸ ಅತ್ತೆ ಹಾಗೂ ಮಾವ. ಅವರ ಚುಚ್ಚು ಮಾತುಗಳನ್ನು ದಿನವೂ ಕೇಳಿಯೂ ಕೇಳದ ಹಾಗೆ ಮೌನವಾಗಿ ಇರುತ್ತಿದ್ದಳು ಸೀತಾ. ಜನ್ಮ ಕೊಟ್ಟ ತಂದೆಯಿಂದಲೇ ತಿರಸ್ಕಾರಕ್ಕೆ ಒಳಪಟ್ಟಿತು ನನ್ನ ಹಸುಗೂಸು. ಅದಕ್ಕೆ ನಾಮಕರಣವನ್ನು ಯಾರೂ ಮಾಡುವರಿಲ್ಲ. ವಿಧಿಯೇ ಎಂತಹ ಪರಿಸ್ಥಿತಿ ತಂದುಬಿಟ್ಟೆ? ತಂದೆ ತಾಯಿ ಎರಡೂ ಸ್ಥಾನದಲ್ಲಿ ನಿಂತು ನಾನೇ ನನ್ನ ಕೂಸಿಗೆ ಪ್ರೀತಿ ಎಂದು ನಾಮಕರಣ ಮಾಡಿದೆ. ಇವಳಿಗೆ ಮುಂದೆ ತಂದೆಯ ಪ್ರೀತಿ ಹುಡುಕಿ ಬರುವ ಹಾಗೆ ನನ್ನ ಮಗಳು ಧೈರ್ಯದಿಂದ ಏನನ್ನಾದರೂ ಸಾಧಿಸಲಿ ಎಂದು ಹಾರೈಸು ದೇವ ಎಂದು ಆ ದೇವರಲ್ಲಿ ಮೊರೆಯಿಟ್ಟಳು ಸೀತಾ. ಪ್ರೀತಿ ಹುಟ್ಟಿದ ಕೆಲವು ತಿಂಗಳಲ್ಲಿಯೇ ಸೀತಾಳಿಂದ ಶಾಶ್ವತವಾಗಿ ದೂರಾದ ಪತಿ ರಾಮ್ ಸೀತಾಳಿಗೆ ಡೈವೋರ್ಸ್ ನೀಡಿ ಬೇರೊಂದು ವಿವಾಹವಾಗಿ ಸಂಸಾರ ಹೂಡಿದನು ಅವಳ ಗಂಡ ರಾಮ್. ಪುಟ್ಟ ಕೂಸನ್ನು ಬಿಟ್ಟು ಹೋಗಲು ಮನಸ್ಸಾದರೂ ಹೇಗೆ ಬಂತೋ ರಾಮನಿಗೆ ಅಂತ ಅನಿಸುತ್ತೆ ಅಲ್ವಾ? ಆದರೆ ರಾಮನ ಒಳ ಕಾರಣವೇ ಬೇರೆ ಇದೆ. ಸೀತಾಳಿಗೆ ಮತ್ತೊಂದು ಮಗುವನ್ನು ಹೆರಲು ಸಾಧ್ಯವಿಲ್ಲ, ಗರ್ಭಕೋಶ ತೆಗೆದುಬಿಟ್ಟಿದ್ದಾರೆ. ಗಂಡು ಮಗುವಿನ ಅಪೇಕ್ಷೆ ಇಟ್ಟ ರಾಮನಿಗೆ ಆದ ನಿರಾಸೆ ಹೆಂಡತಿ ಮಕ್ಕಳಿಂದ ದೂರ ಮಾಡಿತು. ಇಂಥ ಸಂದರ್ಭದಲ್ಲಿ ಒಂಟಿ ಹೆಣ್ಣಾದ ಸೀತಾಳಿಗೆ ತವರಿಗೆ ಹೋಗಿ ಇರಲು ಪ್ರೀತಿಸುವ ಅತ್ತಿಗೆ ಇಲ್ಲ, ಸಾಂತ್ವನ ನೀಡುವ ಅಣ್ಣನಿಲ್ಲ. ಹೆತ್ತವರೇ ಭಾರವೆಂದು ಭಾವಿಸಿರುವ ಅಣ್ಣ ಅತ್ತಿಗೆ ಹೇಗೆ ತಾನೇ ಗಂಡ ಬಿಟ್ಟ ಹೆಣ್ಣಿಗೆ ಆಶ್ರಯವಾಗುವರು? ಸಾಯಬೇಕು ಅಂದ್ರೆ ಕೈಯಲ್ಲಿ ಪುಟ್ಟ ಕೂಸು, ನನ್ನ ಹಣೆ ಬರ ನಾನೇ ನೋಡಿಕೊಳ್ಳಬೇಕು ಅಲ್ಲವೇ? ಹಾಗಾಗಿ ಅವಳೇ ಅವರಿವರ ಕೆಲ ಮನೆ ಕೆಲಸ ಮಾಡಿ ಮಗುವನ್ನು ಸಾಕುತ್ತಾಳೆ. ಸೀತಾ ಮನಸ್ಸು ಮಾಡಿದ್ದರೆ ಅವಳು ಕೂಡ ಇನ್ನೊಂದು ಮದುವೆಯಾಗಬಹುದಿತ್ತು. ಆದರೆ ಪ್ರೀತಿಗೆ ತಂದೆ ಪ್ರೀತಿ ಸಿಗಲಾರದು ಎಂಬ ವಾಸ್ತವತೆ ಅವಳು ಅರಿತಿರುತ್ತಾಳೆ. ಹೆಣ್ಣು ಎಂಬ ಕಾರಣಕ್ಕೆ ಸಿಗದ ಪ್ರೀತಿ ಹುಡುಕಿಕೊಂಡು ಬರಬೇಕು, ಆ ಮಟ್ಟಕ್ಕೆ ನನ್ನ ಮಗಳು ಸಾಧಿಸಬೇಕು ಎಂದು ಅವಳು ದೃಢ ನಿಶ್ಚಯ ಮಾಡುತ್ತಾಳೆ. ಅವಳು ಕೆಲಸ ಮಾಡುವ ಮನೆ ಒಡತಿಗೆ ಮಕ್ಕಳಿಲ್ಲದ ಕಾರಣ ಪ್ರೀತಿಯನ್ನೇ ಸ್ವಂತ ಮಗಳ ಹಾಗೆ ನೋಡಿಕೊಳ್ಳುತ್ತಾರೆ. ಅವಳ ಓದಿಗೆ ಅವರೇ ಸಹಾಯಕರಾಗಿ ನಿಲ್ಲುತ್ತಾರೆ. ಸೀತಾ ಯಾವಾಗಲೂ ಹೇಳುತ್ತಾಳೆ, ನನ್ನ ಹಾಗೆ ನಿನ್ನ ಜೀವನ ಆಗಬಾರದು, ನೀನು ಏನಾದರೂ ಸಾಧನೆ ಮಾಡಲೇಬೇಕು. ಹೆಣ್ಣು ಮಗುವೆಂದು ಬಿಟ್ಟು ಹೋದ ನಿನ್ನ ತಂದೆ ನಿನಗೆ ಸಹಾಯ ಕೇಳಿಕೊಂಡು ಬರಬೇಕು. ಆಗ ನನ್ನ ಮಗಳಾಗಿದ್ದು ಸಾರ್ಥಕವಾಗುತ್ತದೆ. ಹಾಗೂ ವಿಪರ್ಯಾಸವೆಂದರೆ ಮನೆ ಕೆಲಸದವಳ ಮಗಳು ಮನೆ ಕೆಲಸದವಳೇ ಆಗುತ್ತಾಳೆ ಎಂದು ಅವಳ ಗಂಡ ಹೇಳಿದ್ದ. ಅದಕ್ಕೇ ಲಾಯಕ್ಕು ಅವಳು ಎಂದು ಹಾಗೆಯೂ ಅವನು ಹೇಳಿದ್ದ. ನನ್ನ ಮಗನ ಹಾಗೆ ಡಾಕ್ಟರ್ ಕಲೆಕ್ಟರ್ ಆಗ್ತಾಳ ಇವಳು, ಇಲ್ಲವಲ್ಲ ಎಂದಿದ್ದ. ಸೀತಾ ಮನೆ ಕೆಲಸ ಮಾಡುತ್ತಿದ್ದ ಒಡತಿ ಮನೆಯಲ್ಲಿ ಆ ಮಾತು ಮೀರಿ ಬೆಳೆದು ತೋರಿಸು ಮಗಳೇ ಎಂದಿದ್ದಾರೆ ನನ್ನ ಅಮ್ಮ. ಅದಕ್ಕಾಗಿಯೇ ಧೈರ್ಯವಾಗಿ ಯಾರೇನು ಅಂದರು ಅಪ್ಪ ಇಲ್ಲದ ಮಗಳು ಎಂದು ಆಡಿಕೊಂಡರು ಅದ್ಯಾವುದನ್ನೂ ಲೆಕ್ಕಿಸದೆ ಮನಸ್ಸಿಟ್ಟು ಓದುತ್ತಿರುವೆ ಸರ್ ಎಂದಾಗ ಗುರುಗಳ ಕಣ್ಣಲ್ಲಿ ಕಂಬನಿಧಾರೆ ಹರಿಯುತ್ತದೆ. ನಿನ್ನ ಓದಿಗೆ ನನ್ನಿಂದ ಏನಾದರೂ ಸಹಾಯ ಬೇಕಿದ್ದರೆ ಕೇಳು ಎಂದಾಗ, ಬೇಡ, ನನ್ನ ಅಮ್ಮ ಕೆಲಸ ಮಾಡುವ ಮನೆ ಒಡತಿ ಅದರ ವ್ಯವಸ್ಥೆ ಮಾಡಿದ್ದಾರೆ, ಈ ವಿಷಯದಲ್ಲಿ ನಾನು ಪುಣ್ಯವಂತೆ ಸರ್. ಶ್ರದ್ಧೆಯಿಂದ ಪ್ರೀತಿ ಓದಿ ಟಾಪರ್ ಆಗ್ತಾ ಹೋದಳು. ತಾಯಿಯ ಕನಸಿನಂತೆ ಪ್ರೀತಿ I A S ಪರೀಕ್ಷೆಯನ್ನು ಉನ್ನತ ಶ್ರೇಣಿಯಲ್ಲಿ ಪಾಸು ಮಾಡಿ ಅದೃಷ್ಟಕ್ಕೆ ತನ್ನದೇ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಯಾಗಿ ಬಂದಾಗ ಸೀತಾ ಖುಷಿಯಿಂದ ಮಗಳನ್ನು ತಬ್ಬಿಕೊಂಡು ಹೇಳಿದಳು, ಒಂಟಿ ಹೆಣ್ಣು ಬದುಕು ಸಾಗಿಸುವುದು ಅಸಾಧ್ಯವೆಂದು ಧೈರ್ಯಗೆಟ್ಟು ಜೀವ ಕಳೆದುಕೊಂಡಿದ್ದರೆ ನಮಗೆ ಇಂದು ಈ ಸಂತೋಷ ಸಿಗುತ್ತಲೇ ಇರಲಿಲ್ಲ. ಇದಕ್ಕೆ ನಿನ್ನ ಪರಿಶ್ರಮ ಮತ್ತು ನಮ್ಮ ಮನೆಯ ಮಾಲೀಕರು ಶಿಕ್ಷಣದ ಸಂಪೂರ್ಣ ಜವಾಬ್ದಾರಿ ಹೊತ್ತು ನಿನ್ನ ಏಳಿಗೆ ಬಯಸಿದರ ಪ್ರತಿಫಲವಮ್ಮ ಎಂದಳು. ನಿಜ ಅಮ್ಮ, ನೀವಿಬ್ಬರು ನನಗೆ ತಾಯಂದಿರು, ನಿಮ್ಮ ಋಣ ಎಷ್ಟು ಜನ್ಮಕ್ಕೂ ತೀರಿಸಲಾರೆ ಎಂದು ಇಬ್ಬರನ್ನೂ ತಬ್ಬಿಕೊಂಡು ಆನಂದ ಬಾಷ್ಪ ಹರಿಸುತ್ತಾಳೆ. ಆಗ ಇಬ್ಬರು ಆಶೀರ್ವಾದ ಮಾಡಿ, ಇಲ್ಲಿಗೆ ಮುಗಿದಿಲ್ಲ ಪ್ರೀತಿ, ಇನ್ನು ಮುಂದೆ ಇದೆ. ಯಾವ ತಂದೆ ಹೆಣ್ಣೆಂದು ದೂರ ತಳ್ಳಿ ಹೋಗಿದ್ದನೋ ಆ ಪುಣ್ಯ ಪುರುಷ ಇದೇ ಊರಲ್ಲಿ ಇದ್ದಾನೆ. ಅವನು ನಿನ್ನನ್ನು ಮಗಳು ಎಂದು ಒಪ್ಪಿಕೊಳ್ಳಬೇಕು ಹಾಗೂ ತನ್ನ ತಪ್ಪಿನ ಅರಿವು ಮಾಡಿಕೊಂಡು ಸೋತು ಶರಣಾಗಿ ಬರಬೇಕು. ಹಾಗೆ ಮಾಡಿ ತೋರಿಸು ಮಗಳೇ. ಇಲ್ಲಿ ನೋಡು, ಇವನೇ ನಿನ್ನ ತಂದೆ ರಾಮ್, ಇವಳು ನಿನ್ನ ತಂದೆಯ ಎರಡನೇ ಹೆಂಡತಿ ಸ್ನೇಹ, ತೇಜಸ್ ನಿನ್ನ ತಂದೆಯ ಗಂಡು ಸಂತಾನ ಎಂದು ಭಾವಚಿತ್ರ ತೋರಿಸಿ ಹೇಳಿದಾಗ ಪ್ರೀತಿ ಖುಷಿಯಿಂದ, ಏನು ತೇಜಸ್ ನನ್ನ ತಮ್ಮನ ಅಮ್ಮ, ಇವನು ಎಷ್ಟು ಮುದ್ದಾಗಿದ್ದಾನೆ ಎನ್ನುತ್ತಾಳೆ. ಸೀತಾ, ನಿನಗೇನಾದರೂ ತಲೆ ಕೆಟ್ಟಿದೀಯಾ? ದ್ವೇಷ ಮಾಡಬೇಕಾದವರನ್ನ ಪ್ರೀತಿ ಮಾಡ್ತೀಯಾ? ಅಮ್ಮ, ಇದರಲ್ಲಿ ಅಪ್ಪ ಮಾಡಿದ್ದು ತಪ್ಪಿದೆ ನಿಜ. ಚಿಕ್ಕಮ್ಮ ಹಾಗೂ ತೇಜಸ್ಸು ಏನು ತಪ್ಪು ಮಾಡಿದ್ದಾರೆ? ಹೌದು, ತೇಜಸ್ ನಿನಗೆ ಹೇಗೆ ಗೊತ್ತು? ಅಮ್ಮ, ಅವನು ನನ್ನ ಜೂನಿಯರ್, ವಿದ್ಯೆ ತಲೆಗೆ ಹತ್ತಲಿಲ್ಲ. ಹಾಗಾಗಿ ಅಲ್ಲಿ ಇಲ್ಲಿ ಅವನು ಕೆಲಸ ಮಾಡಿಕೊಂಡು ಇದ್ದ ಅವನಿಗೆ ನಾನೇ ಜವಾನನ ಪೋಸ್ಟ್ ಖಾಲಿ ಇದೆ ಬಾ ಎಂದು ಕರೆದುಕೊಂಡು ಬಂದೆ. ಕ್ಷಮಿಸು ಅಮ್ಮ, ಅವನ ಓದು ಜ್ಞಾನಕ್ಕೆ ಅದೇ ಸರಿ ಇತ್ತು, ಹಾಗಾಗಿ ಕರೆದುಕೊಂಡು ಬಂದೆ. ಮೊದಲೇ ನನ್ನ ತಮ್ಮ ಎಂದು ಗೊತ್ತಿದ್ದರೆ ನಾನು ಬೇರೆ ವ್ಯವಸ್ಥೆ ಮಾಡುತ್ತಿದ್ದೆ. ಸೀತಾ, ನಿನ್ನ ಉದಾರ ಗುಣಕ್ಕೆ ಏನು ಹೇಳಲಿ ಮಗಳೇ? ಪ್ರೀತಿ ಕೈಯೆತ್ತಿ ಮುಗಿಯಬೇಕು ನಿನ್ನ ದೊಡ್ಡ ಗುಣಕ್ಕೆ. ಪ್ರೀತಿಗೆ ತಮ್ಮನೆಂದು ತಿಳಿದ ಮೇಲೆ ಹೆಚ್ಚು ಅಕ್ಕರೆ ತೋರಿಸುತ್ತಿದ್ದಳು. ತನ್ನ ಸ್ವಂತ ತಮ್ಮ ಎಂದು ಕಾಳಜಿ ಮಾಡುತ್ತಿದ್ದಳು. ತೇಜಸ್ ಅದನ್ನು ತಂದೆ ರಾಮ್ ಹತ್ತಿರ ಬಂದು ಹೇಳುತ್ತಾನೆ. ಜಿಲ್ಲಾಧಿಕಾರಿಯಾಗಿ ಅವರು ನನ್ನನ್ನು ಒಡ ಹುಟ್ಟಿದವನ ಹಾಗೆ ಕಾಣುತ್ತಾರೆ ಅಪ್ಪ ಎಂದನು. ಹಾಗಿದ್ದರೆ ನೀನ್ಯಾಕೆ ಒಂದು ಮಾತು ಕೇಳಿ ಮತ್ತೊಂದು ದೊಡ್ಡ ಕೆಲಸ ಪಡೆಯಬಾರದು ಎಂದನು. ಆ ಕೆಲಸ ಕೇಳುವ ಏನಾದರೂ ಬೇಕಿದ್ದರೆ ಅದನ್ನು ನೀವೇ ಮಾಡಿ ಅಪ್ಪ, ನನಗೆ ಆಗಲ್ಲ ಎಂದನು ತೇಜಸ್. ಸರಿ, ನಾನೇ ಬಂದು ಮಾತಾಡುವೆ ಎಂದನು ರಾಮ್. ಜಿಲ್ಲಾಧಿಕಾರಿಯನ್ನು ಕಾಣಲು ಬಂದನು ರಾಮ್. ಪ್ರೀತಿ ಇಪ್ಪತ್ತೈದು ವರ್ಷದಿಂದ ತಂದೆಯ ಮುಖವನ್ನೇ ನೋಡಿರಲಿಲ್ಲ. ಮೊದಲ ಸಲ ತಂದೆಯನ್ನು ಕಂಡಾಗ ತಬ್ಬಿಕೊಂಡು ನಾನು ನಿಮ್ಮ ಮಗಳು ಎಂದು ಹೇಳಬೇಕು ಅನ್ನಿಸುತ್ತೆ. ಆದ್ರೆ ಮೋಸಗಾರ ತಂದೆ ಮಾಡಿದ್ದು ತಪ್ಪು, ಇಂದು ಅವರೇ ಒಪ್ಪಿಕೊಳ್ಳಲಿ ಎಂದು ಸುಮ್ಮನಾಗುತ್ತಾಳೆ. ಮಗಳು ಎಂಬುದೇ ತಿಳಿಯದ ವ್ಯಕ್ತಿ ರಾಮ್. ಮೇಡಮ್ ನಮಸ್ತೆ, ನಾನು ತೇಜಸ್ ತಂದೆ, ಅವನ ಕುರಿತು ಸ್ವಲ್ಪ ಮಾತಾಡಬೇಕಿತ್ತು ಅನ್ನುತ್ತಾನೆ. ಮೊದಲು ಕುಳಿತುಕೊಳ್ಳಿ ಅಪ್ಪ. ಮೇಡಮ್, ನೀವು ನನ್ನನ್ನು ಅಪ್ಪ ಅಂತೀರಾ? ನೀವು ತೇಜಸ್ ತಂದೆ ಅಲ್ವಾ? ಅದಕ್ಕೆ ಹಾಗಂದೆ. ನನಗೆ ತಮ್ಮ ಇಲ್ಲ, ಹಾಗಾಗಿ ಅವನನ್ನು ನನ್ನ ತಮ್ಮ, ಸ್ವಂತ ತಮ್ಮ ಅಂದುಕೊಂಡೆ. ಹಾಗಾಗಿ ನಿಮಗೆ ಅಪ್ಪ ಅಂದೆ. ನಿಮಗೆ ಹೆಣ್ಣು ಮಕ್ಕಳು ಅಪ್ಪ ಅನ್ನೋದು ಇಷ್ಟ ಇಲ್ಲ ಅಂದ್ರೆ ಕರೆಯೋದಿಲ್ಲ ಬಿಡಿ ಸರ್. ಅಯ್ಯೋ, ಹಾಗ್ಯಾಕಂತೀಯ ಮಗಳೇ, ನನಗೂ ಹೆಣ್ಣು ಮಗಳು ಇಲ್ಲ. ಹಾಗೊಂದು ವೇಳೆ ಇದ್ದಿದ್ದರೆ ಅವಳು ಕೂಡ ನಿನ್ನ ವಯಸ್ಸಿನವಳೇ ಆಗಿರುತ್ತಿದ್ದಳು. ಡಿ ಸಿ ಆಗಿ ನೀವು ನನ್ನ ಅಪ್ಪ ಅನ್ನೋದು ನನ್ನ ಪುಣ್ಯ. ಹಾಗೆ ಕರಿ ಅಪ್ಪ, ತುಂಬಾ ದೊಡ್ಡ ಮನಸ್ಸು ನಿಮ್ಮದು, ಧನ್ಯವಾದಗಳು.
ಆದ್ರೂ ಒಂದು ಮಾತು ಕೇಳ್ತೀನಿ, ಬೇಸರ ಮಾಡ್ಕೋಬೇಡಿ. ನಾನು ಜಿಲ್ಲಾಧಿಕಾರಿಯಾಗಿರದೆ ಸಾಧಾರಣ ಮುಸುರೆ ತಿಕ್ಕುವಳ ಮಗಳಾಗಿದ್ದರೂ ನೀವು ಇಷ್ಟೇ ಪ್ರೀತಿಯಿಂದ ಈ ಪ್ರೀತಿಯನ್ನು ಕಾಣುತ್ತಿದ್ದೀರಾ? ರಾಮ್ ಹೇಳಿದ. ಹೆಣ್ಣು ಯಾರ ಮಗಳಾದರೇನು? ನನ್ನ ನನಗೆ ಹೆಣ್ಣು ಮಕ್ಕಳು ಅಂದ್ರೆ ತುಂಬಾ ಇಷ್ಟ. ಆದ್ರೆ ದೇವರು ನನಗೆ ಹೆಣ್ಣು ಮಕ್ಕಳನ್ನು ಕೊಡಲಿಲ್ಲ. ಬೇಷಪ್ಪ ಬೇಷ್, ಅಷ್ಟೊಂದು ಹೆಣ್ಣು ಮಕ್ಕಳನ್ನು ಇಷ್ಟಪಡೋ ನೀವು ಇಪ್ಪತ್ತೈದು ವರ್ಷಗಳ ಹಿಂದೆ ಸೀತಾ ಹೆಣ್ಣು ಹೆತ್ತಳು ಎಂಬ ಕಾರಣಕ್ಕೆ, ಹಾಗೆಯೇ ಅವಳಿಗೆ ಇನ್ನು ಮುಂದೆ ಯಾವ ಮಗುವನ್ನು ಹೆರಲು ಸಾಧ್ಯವಿಲ್ಲ ಎಂದು ತಿಳಿದ ಕ್ಷಣವೇ ಹಸುಗೂಸನ್ನು ಹಾಗೂ ಹೆಂಡತಿಯನ್ನು ಬಿಟ್ಟು ಡೈವೋರ್ಸ್ ಕೊಟ್ಟು ಬೇರೆ ಮದುವೆಯಾಗುವಾಗ ಎಲ್ಲಿತ್ತು ಅಪ್ಪ ನಿಮ್ಮ ಮಗಳ ಮೇಲಿನ ಈ ಮಮಕಾರ? ಒಂಟಿ ಹೆಣ್ಣಿಗೆ ಯಾವುದೇ ಸಹಾಯ ನೀಡದೆ ಮುಸುರೆ ತಿಕ್ಕುವಳ ಮಗಳು ಮುಸುರೆ ತಿಕ್ಕಲು ಲಾಯಕ್ಕು ಎಂದು ಅಣಕಿಸಿ ಮಾತಾಡುವಾಗ ಎಲ್ಲಿತ್ತು ಅಪ್ಪ ಈ ಪ್ರೀತಿ? ನಿಮ್ಮ ಮಗ ಗಂಡು ಸಂತಾನ, ಏನು ಮಾಡಿದ್ದೀರಾ ಅವನಿಗೆ? ಅವನೊಬ್ಬ ಈಗ ಕೇವಲ ಜವಾನ. ಹೀಯಾಳಿಸಿ ಮಾತಾಡುವುದು ತುಂಬಾ ಸುಲಭ, ಆದರೆ ಅದರಂತೆ ನಡೆಯುವುದು ತುಂಬಾ ಕಷ್ಟ. ಇದೆಲ್ಲ ನಿನಗೆ ಹೇಗೆ ಗೊತ್ತು? ಯಾವ ಮುಸುರೆ ತಿಕ್ಕುವವಳಿಗೆ ನಿನ್ನ ಹಾಗೆ ನಿನ್ನ ಮಗಳು, ಅವಳಿಗೂ ಬೇರೆ ಮನೆಯವರ ಮನೆ ಕೆಲಸಕ್ಕೆ ಹಚ್ಚು, ನಿನಗೇನು ನನ್ನ ಮಗನ ಹಾಗೆ ದೊಡ್ಡ ವ್ಯಕ್ತಿ ಮಾಡಲು ಸಾಧ್ಯವಿಲ್ಲ ಎಂದು ಅವಮಾನಿಸಿ ಹೋದರಲ್ಲ, ಅದೇ ಮುಸು ಮುಸುರೆ ತಿಕ್ಕುವವಳ ಮಗಳು ಪ್ರೀತಿ. ನೋಡಿದ್ರ ಅಪ್ಪ, ಕಾಲ ಕೊನೆಗೆ ನನ್ನ ಕಾಲತ್ರ ತಂದು ನಿಲ್ಲಿಸಿತು ನಿಮ್ಮನ್ನ. ಸಾಧನೆ ಮಾಡೋಕೆ ಗಂಡು ಹೆಣ್ಣು ಮುಖ್ಯ ಅಲ್ಲ. ಗಟ್ಟಿ ಮನಸ್ಸು ಸೋತರೂ ದೃಢ ಧೃತಿ ಕೆಡದೆ ಮುಂದೆ ಸಾಗುವ ಧೈರ್ಯ ತುಂಬಿದ ಗುಂಡಿಗೆ ಅದು ನನಗೂ ನನ್ನ ತಾಯಿಗೂ ಇತ್ತು. ಕ್ಷಮಿಸು ಪ್ರೀತಿ, ನನಗೆ ನನ್ನ ತಪ್ಪಿನ ಅರಿವಾಗಿದೆ. ಮತ್ತೆ ಮತ್ತೆ ಚುಚ್ಚಿ ಚುಚ್ಚಿ ಮಾತಾಡಿ ನೋಯಿಸಬೇಡ ಅಪ್ಪ, ನೋಯಿಸುವ ಬುದ್ಧಿ ನನಗಿಲ್ಲ. ನಿಮ್ಮ ತಪ್ಪಿನ ಅರಿವು ನಿಮಗಾಗಲಿ ಅಂತ ಇಷ್ಟು ಮಾತಾಡಿದೆ. ನೀವೇನು ಚಿಂತಿಸಬೇಡಿ. ತೇಜಸ್ಗೆ ನಾನು ಬೇರೆ ವ್ಯವಸ್ಥೆ ಮಾಡಿ ಈ ಸಮಾಜದಲ್ಲಿ ದೊಡ್ಡ ವ್ಯಕ್ತಿಯನ್ನಾಗಿ ರೂಪಿಸುತ್ತೇನೆ. ಈ ಜವಾಬ್ದಾರಿ ಅಕ್ಕನಾಗಿ ನನ್ನ ಮೇಲಿದೆ. ನಾನು ಆ ಕೆಲಸ ಖಂಡಿತವಾಗಿಯೂ ಮಾಡುತ್ತೇನೆ. ನೀವಿನ್ನು ಹೊರಡಿ ಎಂದಳು. ಎಂತಹ ಮಗಳಿಗೆ ನಾನು ಎಂತಹ ಕೆಟ್ಟ ತಂದೆ ಎಂದು ಅರ್ಥವಾಗದ ಮೇಲೆ ರಾಮ್ ಸೋತ ಮುಖ ಹೊತ್ತು ಸೀತಾಳ ಬಳಿ ಬಂದು ಕ್ಷಮೆ ಕೇಳುತ್ತಾ, ನೀನು ಧೈರ್ಯವಂತೆ, ನಿನ್ನ ಮಗಳನ್ನು ದೊಡ್ಡ ವ್ಯಕ್ತಿಯಾಗಿ ಮಾಡಿ ಸಾಧಿಸಿ ತೋರಿಸಿದೆ. ನನಗೂ ತಪ್ಪಿನ ಅರಿವಾಗಿದೆ. ನಾವೆಲ್ಲರೂ ಇನ್ನು ಮೇಲೆ ಒಟ್ಟಿಗೆ ಇರೋಣ ಬಾ ಎಂದನು. ಒಳ್ಳೇದು, ಆದ್ರೆ ಗಂಡನ ಆಶ್ರಯದಲ್ಲಿರುವ ವಯಸ್ಸು ಈಗ ನನ್ನದಲ್ಲ. ನಿಮ್ಮ ಅವಶ್ಯಕತೆ ಇದ್ದಾಗ ನಮ್ಮನ್ನು ನಡು ಬೀದಿಯಲ್ಲಿ ಬಿಟ್ಟು ಹೋದ್ರಿ. ಈಗ ನಿಮ್ಮೊಟ್ಟಿಗೆ ಇರುವ ಅಗತ್ಯವೇನಿದೆ? ನೀವು ಸ್ನೇಹ ಜೊತೆ ಚೆನ್ನಾಗಿರಿ ಎಂದು ತೆರೆದ ಬಾಗಿಲನ್ನು ಜೋರಾಗಿ ಬಡಿದು ಮುಚ್ಚಿದಳು. ಅದು ಮನೆ ಬಾಗಿಲು ಮಾತ್ರವಲ್ಲ, ಅದು ಅವಳ ಹೃದಯದ ಬಾಗಿಲು ಸಹ ಆಗಿತ್ತು. ಧೈರ್ಯ ಎಲ್ಲವನ್ನೂ ಸಾಧಿಸಲು ಸಾಧ್ಯವಾಗಿಸುತ್ತದೆ ಎಂಬುದನ್ನು ಸೀತಾ ಹಾಗೂ ಪ್ರೀತಿ ಜಗತ್ತಿಗೆ ತೋರಿಸಿಕೊಟ್ಟರು. ಗೆಳೆಯರೇ, ಕತೆ ಹೇಗನಿಸಿತು ಕಮೆಂಟ್ನಲ್ಲಿ ತಿಳಿಸಿ. ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಅನ್ನು ಆನ್ ಮಾಡಿಕೊಳ್ಳಿ. ತಮ್ಮೆಲ್ಲರಿಗೂ ಧನ್ಯವಾದಗಳು ಗೆಳೆಯರೇ.